ಇಲ್ಲಿ ಬನ್ನಿ, ಇಲ್ಲೇನೋ ಒಂದು ವಿಶೇಷ ಇದೆ, ಏನು ಅಂತ ಕೇಳೋಣ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಏನೋ ಒಂದು ವಿಶೇಷ ಇದೆ, ನೋಡೋಣ ಏನು ಅಂಥೇಳಿ. ಇದು ಎಳ್ಳಮವಾಸ್ಯೆ ಜಾತ್ರೆ ತೀರ್ಥಹಳ್ಳಿಯಲ್ಲಿ. ಏನು ಯಾಕಾಗಿ ಅನ್ನೋದನ್ನು ನೋಡಿ.
Bag free, bag free. Number ಹೇಳಿ, ಫೋನ್ ಫೋನ್ ನಂಬರ್ ಹೇಳಿ.
ನೋಡಿ, ಇಷ್ಟು ಬ್ಯಾಗ್ ಇಟ್ಕೊಂಡಿದ್ದಾರೆ. ಇದು ಬ್ಯಾಗ್ ಅನ್ಸತ್ತೆ, ತುಂಬ ಇಟ್ಕೊಂಡಿದ್ದಾರೆ, ಬ್ಯಾಗುಗಳ ರಾಶಿ ಇದೆ.
ಬ್ಯಾಗ್ ಎಲ್ಲ ತುಂಬಾ ಎಲ್ಲ ಇಷ್ಟು. ಹ್ಮ್, ಹೌದೌದು, ಎಲ್ಲ ಬ್ಯಾಗೆ.
ಇದು ಬ್ಯಾಗೇನಾ? ಓಹೋ, ಬ್ಯಾಗ್ ಒಳಗೂ ಬ್ಯಾಗು. ಇದೇನು ಇದು, ಏನು ಹೇಳಿ?
ಫೈನಾನ್ಸ್ ಇಂದ ಗೋಲ್ಡ್ ಲೋನಿಗೆ ಫ್ರೀ ಕೊಡ್ತಾ ಇದ್ದಾರೆ.
ಹಾಂ, ಅಡ್ವರ್ಟೈಸ್ಮೆಂಟಿಗ ಅಲ್ಲ ಸರ್.
ಅಡ್ವರ್ಟೈಸ್ಮೆಂಟ್ ಇದು.
ನೋಡಿ, ಎಲ್ಲರೂ ಕಾರ್
ಇಡೋದಾದ್ರೆ ಇದು ಗಿಳಿ ಮೇಡಮ್, ಕಮ್ಮಿ ರೇಟ್, ಬಡ್ಡಿ ಕಮ್ಮಿ.
ಮುತ್ತೂಟ್ ಫೈನಾನ್ಸ್ ಅವರಂತೆ.
ನೂರು ರೂಪಾಯಿ ಕಟ್ಟಿದ್ರೆ
ಹಾಂ,
ಈ ಮಜ್ಜಿಗೆ ಫ್ರೀ ಕೊಟ್ಟಿದ್ದೆವು, ಈಗ ಬ್ಯಾಗ್ ಫ್ರೀ ಕೊಡ್ತಾ ಇದ್ದೀವಿ.
ಹೌದಾ ಸರ್? ಒಂಚೂರು ಹೇಳಿ ಇದು ಯಾಕಾಗಿ?
ಅಡ್ವರ್ಟೈಸ್ಮೆಂಟ್.
ಯಾಕಾಗಿ ಅಂದ್ರೆ ಅಡ್ವರ್ಟೈಸ್ಮೆಂಟ್ ಒಂದು ಇದಕ್ಕೆ, ಎರಡನೇದಾಗಿ ಹಣ್ಕಾಯಿ ಏನಾದ್ರು ಮಾಡ್ಕೊಂಡು ಹೋದ್ರೆ ಇದನ್ನ ತಗೊಂಡ್ ಹೋಗ್ಲಿಕ್ಕೆಲ್ಲ ಈಸಿ ಆಗುತ್ತೆ ಅಂತ ಹೇಳಿ.
ಚೀಲ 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 ಹಣ್ಕಾಯಿ ತಗೊಂಡೋಗಿ ಪೂಜೆಗೆ ಒಂದು ಹೆಲ್ಪ್ ಆಗ್ಲಿ ಅಂತ, ಒಂದು ಹೆಲ್ಪ್ ಆಗ್ಲಿ.
ಓಹೋ ಹೋ, ಹಾಂ, ನೋಡಿ ಇದು ಮುತ್ತೂಟ್ ಫೈನಾನ್ಸ್ ಅವರು.
ಇದು ಮೇಡಮ್ ಗೋಲ್ಡ್ ಲೋನ್ ಇಂದ ನಿಮಗೆ ಫ್ರೀ ಕೊಡ್ತಾ ಇದ್ದಾರೆ.
ಹಾಂ
ಅಂದ್ರೆ ಹಣ್ಣುಕಾಯಿ ಮಾಸಿ ಪೂಜೆಗೆ, ಜಾತ್ರೆಗೆ, ತೇರು ವಿಶೇಷ,
ನಿಮಗೇನ ಎಮರ್ಜೆನ್ಸಿ
ಹಾಂ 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 ಹಾಂ
ಅದರಿಂದ ನಿಮ್ಗೆ ತೊಂದರೆ ಆಗ್ಬಾರ್ದು.
ಎಮರ್ಜೆನ್ಸಿಗೆ ದುಡ್ಡು ಗಿಡ್ಡು ಬೇಕಾದ್ರೆ ಅದ್ರಲ್ಲಿ ಚಿನ್ನ ಅಡ ಇಟ್ಟು ನೀವು ದುಡ್ಡು ತಗೋಬಹುದು, ಕಮ್ಮಿ ಬಡ್ಡಿ.
ನೋಡಿ ಇಲ್ಲಿ, ಹಾಂ, ಒಂದು ನಂಗೂ ನಂಗೂ ಸಹ ನೋಡಿ ಇಲ್ಲಿ ಒಂದು ಬ್ಯಾಗನ್ನು ಕೊಡ್ತಾ ಇದ್ದಾರೆ ಮುತ್ತೂಟ್ ಫೈನಾನ್ಸ್ ಅವರು.
ಎಲ್ಲ
ನಿಮ್ಗೆ ಏನಾದರೂ ಗೋಲ್ಡ್ ಲೋನ್ ಬೇಕಾದರೆ ಇವ್ರನ್ನ ಕಾಂಟ್ಯಾಕ್ಟ್.
ಲೋನಿಗೆ ದುಡ್ಡು ಬೇಕಾದ್ರೆ ಗೋಲ್ಡ್ ಲೋನ್ ದುಡ್ಡು ಕೊಡ್ತಾರೆ.
ಹಾಂ, ದುಡ್ಡು ಕೊಡ್ತಾರೆ. ನೀವು ಗೋಲ್ಡ್ ಏನಾದ್ರು ನಿಮ್ಗೆ ಹಣ ಅರ್ಜೆಂಟ್ ಇದ್ದರೆ, ಸರಿ ಒಂದು ನಿಮಿಷ ಇಲ್ಲಿ ಹೀಗಿರಿ, ಹಣ ಏನಾದರೂ ಅರ್ಜೆಂಟ್ ಇದ್ದರೆ ಚಿನ್ನ ಬೆಳ್ಳಿ ತೊಗೊಂಡು ಬನ್ನಿ.
ಫ್ರೀ.
ಅಲ್ಲಿ ಬೆಳ್ಳಿ ಇಲ್ಲ, ಹಾಂ,
ಗೋಲ್ಡ್ ಮಾತ್ರ
ಮಾತ್ರ ಕಮ್ಮಿ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಬಡ್ಡಿ
ಕಮ್ಮಿ ರೇಟು, ಇಂಟ್ರೆಸ್ಟ್ ಕಮ್ಮಿ ಇದೆ.
ಅಮೌಂಟ್ ಕೊಡ್ತಾರೆ. ಹಾಂ, ನೋಡಿ ತುಂಬ ಜನ ಇಲ್ಲಿ ನೋಡಿ, ಇದೊಂಥರ ಚೆನ್ನಾಗಿದೆ, ಒಂದು ಜನರಿಗೂ ಒಂದು ಉಪಯೋಗನೂ
ಬನ್ನಿ, ಫ್ರೀ ಬ್ಯಾಗ್ ಬನ್ನಿ, ಫ್ರೀ
Offer, offer, Muthoot Finance, Muthoot Finance.
ಆಗತ್ತೆ.
ಹಾ,
ನೋಡಿ ನಂಬರ್ ಹೇ
Number ಹೇಳಿ.
ಮೊಬೈಲಲ್ಲಿ
ಹಾಂ, ನೋಡಿ ಎಷ್ಟು ಬ್ಯಾಗು ಕೊಡ್ತಾ ಇದ್ದಾರೆ ಅನ್ಸುತ್ತೆ.
ಎಲ್ಲ ಬ್ಯಾಗ್ ಬಿಟ್ಟು
ಇವರು ಎರಡು ಬ್ಯಾಗ್ ಹಿಡ್ಕೊಂಡಿದ್ದಾರೆ.
ಇದೆ, ಓಕೆ.
ಇರ್ಲಿ,
ಬರ್ರಿ, ಬರ್ರಿ, ಫ್ರೀ ಬ್ಯಾಗ್ ಬರ್ರಿ, ಫ್ರೀ ಬ್ಯಾಗ್.
ಇನ್ನೊಂದು ಬಳಸ್ಕೋಬೇಕು.
ಇಲ್ಲಿ ನೋಡಿ, ನಿಜವಾಗ್ಲೂ ಇದೊಂದು ಒಳ್ಳೆ ಕೆಲಸ ಕಣ್ರಿ, ತುಂಬಾ ಖುಷಿ ಆಯ್ತು.
ಇಲ್ಲ,
ಯಾಕೆಂದ್ರೆ ಹಣಕಾಯಿ ಅಥವಾ ಜಾತ್ರೆಲಿ ಏನಾದರೂ ಖರೀದಿ ಮಾಡಿದವರಿಗೆ ಎಲ್ಲದಕ್ಕೂ ಎಲ್ರಿಗೂ ಇದನ್ನು ಹಾಕೊಂಡು ಹೋಗ್ಲಿಕ್ಕೆ.
ವಿಡಿಯೋ ಗಿಡಿಯೋ ಮಾಡ್ತೀರಾ ಮೇಡಮ್?
ಅದೇ ಉದ್ದೇಶಕ್ಕೆ ಕೊಡ್ತಾ ಇರೋದು.
ಹೌದಾ?
ಸರ್, ಯೂಟ್ಯೂಬ್ ಚಾನಲ್ಗೆ, My Guna Gaana YouTube ಚಾನಲ್ಗೆ ಇದನ್ನು ಹಾಕ್ತೀನಿ.
ಓಕೆ ಓಕೆ.
ಇದನ್ನು ಹೀಗೆ ನಾವು ಹಾಕ್ತೀವಿ.
ಹಾಕಿ ಹಾಕಿ ಮೇಡಮ್, ಪಬ್ಲಿಸಿಟಿ ಆಗ್ಲಿ, ಮುತ್ತೂಟ್ ಫೈನಾನ್ಸ್ ಬೆಳೀಲಿ.
ಬೆಳೀಲಿ ಮುತ್ತೂಟ್ ಫೈನಾನ್ಸ್ ಬೆಳೀಲಿ, ಒಳ್ಳೇದಾಗಲಿ. ಯಾಕೆಂದರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುತ್ತೂಟ್ ಫೈನಾನ್ಸ್ ಅವರು. ಹಾಗಾಗಿ ನಮಗೂ ಸಹ ತುಂಬ ಖುಷಿ ಆಗ್ತಾ ಇದೆ.
ಒಂದು ಅರ್ಧ ಗಂಟೆ ಬೇಗ ಬಂದಿದ್ರೆ ಮಜ್ಜಿಗೆಲ್ಲ ಫ್ರೀ ಕೊಟ್ಟಿದ್ರೆ ಅದನ್ನ ವಿಡಿಯೋ ಮಾಡ್ಬೋದಾಯ್ತು ನೀವು.
ಹಾಕ್ಕೊಂಡು ಅಲ್ಲೆಲ್ಲ ಮಾಡಿ ಹಾಕ್ತಾ ಇದ್ದೀರ, ಕೊಡ್ತಾ ಇದ್ದಾರಲ್ಲ. ಹಾ ಹಾಂ, ಹೌದಾ?
ಇತ್ತು.
ನೋಡಿ ಎಷ್ಟು ಒಳ್ಳೆ ಕೆಲಸ, ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ನಮ್ಮೂರು ತೀರ್ಥಹಳ್ಳಿ ತುಂಬ ಹೆಮ್ಮೆ ಆಗ್ತಾ ಇದೆ ನಮಗೆ. ಇಂಥವ್ರ ಸಂಖ್ಯೆ ಸಾವಿರ ಆಗಲಿ ಅಂತ ನಮ್ಮ ಹಾರೈಕೆ. ದೇವರು ಸಹ ಒಳ್ಳೇದು ಮಾಡಲಿ, ಇದೇ ಥರ ಸೇವೆ ನಡೀತಾ ಇರಲಿ. ತುಂಬ ಖುಷಿ ಆಗ್ತಾ ಇದೆ.
ನಮ್ಮ ಜನಗಳ ಸೇವೆನೂ ಅದೇ.
ಆಗಲಿ ಆಗಲಿ, ಅಡ್ಡಿಲ್ಲ. ಜನರು ಸಹ ಬನ್ನಿ, ಇಲ್ಲಿ ಬ್ಯಾಗನ್ನು ತಗೊಂಡು ಹೋಗಿ. ಅಲ್ಲ, ಎಷ್ಟು ದಿನ ಇರುತ್ತೆ ಇದು ಕೊಡ್ತೀರಿ?
Free bag, free bag madam, ಜಾತ್ರೆ ಟೈಮಿಗೆ ಮಾತ್ರ.
ಇಲ್ಲ, ಇವತ್ತು ಈಗೊಂದು
ಇವಾಗ ಮಾತ್ರ ಇಷ್ಟೇ ಮೇಡಮ್, ಖಾಲಿ ಮಾಡಿ ಹೋಗ್ತಾ ಇರೋದು.
ಹೌದಾ? ಖಾಲಿ ಮಾಡಿ. ಹೌದಾ? ಅದೃಷ್ಟ ಇದ್ದವ್ರಿಗೆ ಸಿಗತ್ತೆ.
ರಥ ಐತೆ ಅಲ್ಲ ಇವತ್ತು, ರಥ ಇರ್ತದೆ, ರಥ ತೇರಿದೆ, ಅದಕ್ಕೋಸ್ಕರ ಪೂಜೆ ಮಾಡ್ಸೋರ್ಗೆ ಏನು ತೊಂದರೆ ಆಗ್ಬಾರ್ದು.
ಓಹೋ ಹೋ. ಹಾ ಹಾ
ಈ ಕವರ್ ಎಲ್ಲ ಬ್ಯಾನ್ ಮಾಡಿದ್ದಾರೆ, ಅದಕ್ಕೋಸ್ಕರ ಮುತ್ತೂಟ್ ಫೈನಾನ್ಸ್ ಇಂದ ಈ ಜಾತ್ರೆ ವಿಶೇಷಕ್ಕೆ ಈ ತರ ಎಲ್ಲ ಕೊಡ್ತಾ ಇದೀವಿ.
ಹಾ ಹಾ ಹೌದಾ? ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಾ ಇದೆ. ಅದೃಷ್ಟವಂತರವರಿಗೆ ಮುತ್ತೂಟ್ ಫೈನಾನ್ಸ್ ಇಂದ ಒಂದು ಬ್ಯಾಗ್ ಸಿಗ್ತಾ ಇದೆ. ಬನ್ನಿ ತಗೊಂಡು ಹೋಗಿ, ಎಲ್ಲರೂ ಸಹ ತಗೊಂಡೋಗಿ. Thanks ಕಣ್ರಿ, ತುಂಬಾ thanks, ತುಂಬಾ thanks. Muthoot finance ಅವರಿಗೂ thanks, ಎಲ್ರಿಗೂ thanks. ನೋಡಿ ತುಂಬಾ ಚೆನ್ನಾಗಿದೆ, ಒಂಥರ ಖುಷಿ ಆಗ್ತಾ ಇದೆ ನಮಗೂ ಸಹ. ನೀವು ಸಹ ಖುಷಿ ಪಟ್ಕೊಳ್ಳಿ, ಜಾತ್ರೆಗೆ ಬನ್ನಿ. ಇವತ್ತು ನಾಳೆ ಇರುತ್ತೆ, ಇವತ್ತು ರಥೋತ್ಸವ. ನೋಡಿ ಇಲ್ಲಿ ಬ್ಲೌಸ್ಗಳು ನೋಡಿ, ಮಹಿಳೆಯರಿಗೆ ಮುಖ್ಯವಾಗಿ ಬೇಕಾದ್ದು ಬ್ಲೌಸ್ಗಳು. ಎಷ್ಟು ಥರದ ಬ್ಲೌಸ್ಗಳು ಇಲ್ಲಿದೆ ಮೇಡಮ್ ಹೇಳಿ, ಇದೆಲ್ಲ ಹೇಗೆ ಇದು ಬ್ಲೌಸ್ಗಳೆಲ್ಲ?
ಏನ್ ಹೇಳಿ?
ಬ್ಲೌಸ್ಗಳೆಲ್ಲ ಹೇಗೆ ಇದು?
ಇನ್ನೂರೈವತ್ತು.
ಇನ್ನೂರೈವತ್ತು ರೂಪಾಯಿ ಒಂದಕ್ಕೆ ಕೊಡ್ತಾ ಇದ್ದೀರಾ? ಹಾಂ, ಯಾವ ಥರ ಸೀರೆಗೆ ಬೇಕೋ ಮ್ಯಾಚಿಂಗ್.
ಎಲ್ಲ ಇದೆ, ಗೋಲ್ಡು, ಬ್ಲ್ಯಾಕು, ವೈಟ್.
ಇದೆಲ್ಲ ಫ್ರೀ ಸೈಜಾ ಇವೆಲ್ಲ?
ಇಲ್ಲ, ಸೈಜ್ ಬರುತ್ತೆ.
ಹಾಂ, ಹೌದಾ?
ಎಲ್ಲ ಬ್ರಾಸ್ ಸೈಜ್ ಇದು. ಇದೆಲ್ಲ ಬ್ರಾಸ್ ಸೈಜ್.
ಹಾಂ ಹಾಂ. ನೋಡಿ ಇಲ್ಲಿ ಲೇಡೀಸ್ಗಳಿಗೆಲ್ಲ ಯಾವ ಥರದ್ದು ಸೀರೆಗೆ ಮ್ಯಾಚಿಂಗ್ ಬೇಕು ಎಲ್ಲದೂ ಇಲ್ಲಿ ಸಿಗತ್ತೆ. ಬಂದು ತಗೊಂಡು ಹೋಗಿ, ತುಂಬ ಖುಷಿ ಆಗತ್ತೆ. ಯಾಕೆಂದರೆ ಹಣ ಕೊಟ್ಟು ಹೊಲ್ಸೋಕ್ಕಿಂತನೂ ಇಲ್ಲಿ ಸುಲಭ ಆಗತ್ತೆ. ಇಲ್ಲಿ ಡಿಸೈನ್ ಯಾವ್ದು ಬೇಕೋ ಆ ಥರ ಡಿಸೈನ್ ಸಿಗತ್ತೆ.
ಇನ್ನೂರೈವತ್ತು.
ಡಬಲ್ ಎಕ್ಸ್ ಎಲ್ ನೋಡಿ, ಇಲ್ಲಿ ನಂಬರ್ ಇದೆ ಅಲ್ವಾ? ತ್ರಿಬಲ್ ಎಕ್ಸ್ ಎಲ್ ಈ ಥರ ಅಳತೆ ಬೇಕಾದರೆ ಅಳತೆ ಹೇಳಿ ಯಾವ್ದು ಬೇಕಾದರೂ ತೊಗೊಂಡು ಹೋಗ್ಬೋದು. ಎಲ್ಲ ಸೀರೆಗೂ ಮ್ಯಾಚಿಂಗ್ ಆಗತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ ಇಲ್ಲಿ ಮುಂದೆ ಬರ್ತಾ ಇದ್ದೀನಿ ನಾನೀಗ. ಇಲ್ಲಿ ಒಂದ್ಸರಿ ನೋಡಿ, ಎಲ್ಲಿಂದ ಆ ತುದಿಯಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಎಲ್ಲ ಜಾತ್ರೆಯಲ್ಲಿ ಎಲ್ಲರನ್ನು ತೋರಿಸ್ತಾ ಇದ್ದೀನಿ. ಯಾರ್ಯಾರು ಬಂದಿದ್ದಾರೆ ನೀವು ನೋಡಿ, ಖುಷಿ ಪಡಿ. ಮನೆಯಲ್ಲೇ ಇದ್ಕೊಂಡು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಹಾಗೆಯೇ ಇದನ್ನು ನೋಡ್ತಾ ಹೋಗಿ. ಜಾತ್ರೆ ಇಡೀ ಜಾತ್ರೆಯನ್ನು ನೋಡಿ ನೀವು. ಸೋಡಾ ನೂರು ರೂಪಾಯಿಗೆ ಎರಡು ಶರ್ಟ್ಗಳು ಇದ್ದಾವೆ. ಎಲ್ಲದೂ ತುಂಬ ಕಡಿಮೆಯಲ್ಲಿ ಸಿಗತ್ತೆ. ಈ ಚಳಿಗಾಲ ಅಂದ ತಕ್ಷಣವೇ ರಗ್ಗು, ಸ್ವೆಟರ್ಗಳು ಇಂಥದಕ್ಕೆಲ್ಲ ಡಿಮ್ಯಾಂಡ್ ಇರುತ್ತೆ. ಎನ್ ಬ್ಯಾಗುಗಳು ಅದನ್ನೆಲ್ಲ ಜನ ತಗೊಂಡು ಹೋಗ್ತಾ ಇರ್ತಾರೆ. ನೋಡಿ ರಗ್ಗುಗಳು ಎಷ್ಟು ಚೆನ್ನಾಗಿದೆ. ಸರ್ ಎಲ್ಲ ಹೇಗಿದೆ ರೇಟೆಲ್ಲ?
ಮುನ್ನೂರು, ನಾನ್ನೂರು, ಐನೂರು.
ಹಾಂ ಹಾಂ ಹಾಂ. ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ಈ ಥರ ಜಾತ್ರೆಯಲ್ಲಿ ಇದನ್ನು ನೋಡೋದೇ ಒಂದು ಸಂಭ್ರಮ, ಒಂದು ಹಬ್ಬ. ಎಷ್ಟೋ ಜನರು ಇದನ್ನು ಖರೀದಿ ಮಾಡ್ಕೊಂಡು ಹೋಗ್ತಾರೆ, ಜಾತ್ರೆಗಾಗೆ ಕಾಯ್ತಾ ಇರ್ತಾರೆ. ಯಾಕೆಂದರೆ ಒಳ್ಳೊಳ್ಳೆ ಐಟಮ್ಗಳು ನಮ್ಗೆ ಎಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ, ಇಂಥ ಐಟಮ್ಗಳು ಸಿಗೋದು ಜಾತ್ರೆಯಲ್ಲೇ. ಹಾಗಾಗಿ ಎಲ್ಲರೂ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ನೀವು ತಗೊಂಡು ಹೋಗಿ, ನೀವು ಎಲ್ಲರೂ ಬನ್ನಿ. ನೋಡಿ ತುಂಬ ಚೆನ್ನಾಗಿದೆ ರಗ್ಗುಗಳೆಲ್ಲ.
ಇಲ್ಲೂ ಅಷ್ಟೇ ನೋಡಿ, ಪ್ಲಾಜಾ ಪ್ಯಾಂಟು ಕಡಿಮೆಲ್ಲಿದೆ. ಎಲ್ಲರೂ ತ ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ತುದಿವರೆಗೂ ಬಂದಿದ್ದೀವಿ ನಾವೀಗ. ಇಲ್ಲೊಂದು ಅಂಗಡಿಯಲ್ಲಿ ತೋರಿಸ್ತೀನಿ. ಇವಳು ಇದನ್ನೆಲ್ಲ ಮಾರಾಟ ಮಾಡ್ಕೊಂಡು ಆಟ ಸ- ಆಟಿಕೆಗಳು ಮಕ್ಕಳದ್ದು. ಇವ್ರನ್ನ ಒಂಚೂರು ಮಾತಾಡ್ಸೋಣ.